ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ವಿಜಯಪುರ ಹೋಬಳಿಯ ವರದಿ. ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದ ಕೃತಜ್ಞತಾ ಸಭೆ ಹಾಗೂ ಮತದಾರರಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ತಿಳಿಸುವ ಕಾರ್ಯಕ್ರಮದ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಗೋಣೂರು ಗ್ರಾಮದ ಹತ್ತಿರದ ಚಿಕ್ಕಬಳ್ಳಾಪುರ ರಸ್ತೆ ಪಕ್ಕದಲ್ಲಿರುವ ಪಟೇಲ್ ಪಾರ್ಕ್ ಕಲ್ಯಾಣ ಮಂಟಪದಲ್ಲಿ ದೇವನಹಳ್ಳಿ ತಾಲೂಕು ಜಾತ್ಯತೀತ ಜನತಾದಳದಿಂದ ಕೃತಜ್ಞತಾ ಸಭೆ ನಡೆಯಿತು.
ನಮ್ಮ ಮುಖಂಡರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು, PLD ಬ್ಯಾಂಕಿನ ನಿರ್ದೇಶಕರು, ನನ್ನ ಆತ್ಮೀಯರಾದ ಭೀಮರಾಜ್ ಅವರಿಗೆ ನಮ್ಮ ಪಕ್ಷದ ಪರವಾಗಿ ಈ ಜಾಗ ಕೊಟ್ಟಿದ್ದಕ್ಕೆ, ಅವರು ಊಟದ ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಗೆ ನಮ್ಮ ಪಕ್ಷದ ಪರವಾಗಿ ಅನಂತ ಅನಂತವಾದ ಧನ್ಯವಾದಗಳು, ಅಭಿನಂದನೆಗಳು ಪಕ್ಷದ ಪರವಾಗಿ ಸಲ್ಲಿಸ್ತೇವೆ. ದಯಮಾಡಿ ಎಲ್ಲರೂ ತಿಂಡಿ ತಿನ್ಕೊಂಡು ಹೋಗಿ ದಯಮಾಡಿ.
ಇತ್ತೀಚಿನ ದಿನಗಳಲ್ಲಿ ದೇವನಹಳ್ಳಿ ವಿಧಾನಸಭಾ ಮೀಸಲು ಕ್ಷೇತ್ರಕ್ಕೆ ಸಾರ್ವತ್ರಿಕ ಚುನಾವಣೆ ನಡೆದ ಫಲಿತಾಂಶದಲ್ಲಿ ಜೆಡಿಎಸ್ ಪಕ್ಷದಿಂದ ಹಾಲಿ ಶಾಸಕರಾಗಿದ್ದ ಡಾಕ್ಟರ್ ನಿಸರ್ಗ ಎಲ್ಎನ್ ನಾರಾಯಣಸ್ವಾಮಿರವರು ಪಡೆದ ಒಟ್ಟು 68,427 ಮತಗಳು ಪಡೆದುಕೊಂಡಿರುತ್ತಾರೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದಿಂದ ಕೆಎಚ್ ಮುನಿಯಪ್ಪ ಅವರು ಪಡೆದ ಒಟ್ಟು 73,058 ಮತಗಳನ್ನು ಪಡೆದುಕೊಂಡಿರುತ್ತಾರೆ. ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರಾದ ಪಿಳ್ಳಮುನಿ ಶ್ಯಾಮಪ್ಪರವರು 34,404 ಮತವನ್ನ ಪಡೆದುಕೊಂಡಿರುತ್ತಾರೆ. ಈ ಚುನಾವಣೆಯಲ್ಲಿ ಪಕ್ಷದ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಅವರಿಗೂ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಹಾಲಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿರವರಿಗೂ 4,631 ಮತಗಳು ಮಾತ್ರ ಅಂತರ. ಕೆಎಚ್ ಮುನಿಯಪ್ಪ ಅವರು 4,631 ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ನಿಸರ್ಗ ನಾರಾಯಣಸ್ವಾಮಿರವರು ಸುಮಾರು 4,631 ಮತಗಳ ಅಂತರದಿಂದ ಪರಾಭವಗೊಂಡಿರುತ್ತಾರೆ. ಜಾತ್ಯತೀತ ಜನತಾದಳದ ಕೃತಜ್ಞತಾ ಸಭೆಯಲ್ಲಿ ಮಾಜಿ ಶಾಸಕರಾದ ಡಾಕ್ಟರ್ ಎಲ್ಎನ್ ನಿಸರ್ಗ ನಾರಾಯಣಸ್ವಾಮಿರವರು ಪರಾಭವಗೊಂಡ ನಂತರ ತಟಸ್ಥರಾಗಿ ಇದ್ದು, ಇಂದು ಸಭೆಯಲ್ಲಿ ಅತ್ಯಂತ ನೋವಿನಿಂದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ನನ್ನ 5 ವರ್ಷ ಈ ತಾಲೂಕಿನಲ್ಲಿ ಶಾಸಕನಾಗಿ ನನ್ನ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ದೇವಾಲಯಗಳ ಅಭಿವೃದ್ಧಿಗಳಿಗೆ, ಶುಭ ಕಾರ್ಯಕ್ರಮಗಳಿಗೆ, ನೊಂದವರಿಗೆ ಆರ್ಥಿಕ ಸಹಾಯ, ಇನ್ನು ಹತ್ತು ಹಲವಾರು ಜನಪರ ಕೆಲಸಗಳಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ತಾಲೂಕಿನ ಎಲ್ಲ ಜನಾಂಗಕ್ಕೂ ಜಾತಿ ಭೇದ ಇಲ್ಲದೆ ಸಹಾಯವನ್ನ ಮಾಡಿದ್ದೇನೆ. ತಾಲೂಕಿನ ಜನತೆ ನನ್ನನ್ನ ಸೋಲಿಸಿದ್ದಾರೆ. ನಾನು ಯಾವ ತಪ್ಪು ತಾಲೂಕಿನಲ್ಲಿ ಮಾಡಿಲ್ಲ. ಎಲ್ಲ ಹಳ್ಳಿಗಳಿಗೂ ಪಟ್ಟಣಗಳಿಗೂ ಯಾವುದೇ ಅಭಿವೃದ್ಧಿ ಕುಂಠಿತ ಮಾಡಿಲ್ಲ. ನನ್ನ ಒಳ್ಳೆತನಕ್ಕೆ ನನ್ನ ಕ್ಷೇತ್ರದ ಜನತೆ ಕೈ ಹಿಡಿಯಲಿಲ್ಲ. ಕೆಲ ಮತದಾರ ಬಂಧುಗಳು ಕೆಲವೇ ಕೆಲವು ಮತಗಳನ್ನ ನೀಡಿದರೆ ಮತ್ತೆ ನಾನೇ ಗೆಲ್ಲುತ್ತಿದ್ದೆ ಎಂದು ನೋವಿನಲ್ಲಿಯೇ ತನ್ನ ಮಾತುಗಳನ್ನ ಆಡಿದರು.
ನನಗೆ ಸ್ವಲ್ಪ ದಿನಗಳ ನಂತರ ಮತ್ತೆ ಜೆಡಿಎಸ್ ಪಕ್ಷ ಸಂಘಟಿಸಲು ಶತ ಪ್ರಯತ್ನ ಮಾಡುತ್ತೇನೆ. ನನಗೆ ಮನಸ್ಸಿಗೆ ತುಂಬಾ ನೋವನ್ನು ಅನುಭವಿಸುತ್ತಿದ್ದೇನೆ. ಸ್ವಲ್ಪ ದಿನಗಳ ಕಾಲ ಯಾವುದೇ ಕಾರ್ಯಕ್ರಮಗಳಿಗೆ ಕರೆಯಬೇಡಿ, ಫೋನ್ ಕಾಲ್ ಸಹ ಮಾಡಬೇಡಿ ಎಂದು ತಿಳಿಸಿದರು.
ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಮುನಿಗೌಡರವರು, ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷರು, ಹಿರಿಯ ಮುಖಂಡರು ಆದಂತಹ ಸನ್ಮಾನ್ಯ ಮುನಿಗೌಡರವರು ಹಾಗೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಪಕ್ಷದ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು, ಇವತ್ತು ಮೇ 16ರಂದು ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ನೀವು ಹಗಲು ರಾತ್ರಿ ನಿರಂತರವಾಗಿ ದುಡಿದು ಪಕ್ಷದಲ್ಲಿ ನನಗೆ ಸುಮಾರು 68,427 ಮತಗಳನ್ನು ಕೊಟ್ಟು ನನ್ನನ್ನು ಜಯದ ಸನಿಹ ತಂದು ನನ್ನನ್ನು ನಿಲ್ಲಿಸಿದಂತ ಎಲ್ಲ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ದೇವರೇ, ನಾನು ನನಗೆ ಎಲ್ಲೋ ಒಂದು ಕಡೆ ನಿಮ್ಮ ಮನೆ ಮಗನು ಅಂತೇಳಿ ನಿಮಗೆ ಆಶೀರ್ವಾದ ಮಾಡಿದ್ದೇನೆ. ಇದಕ್ಕೆಲ್ಲೂ ಚ್ಯುತಿ ಬರಬಾರ್ದು ಅಂತೇಳಿ ನಿಮ್ಮ ಜೊತೆ ಹಗಲಿರುಳು ಸತತವಾಗಿ ನಿರಂತರವಾಗಿ ನಿಮ್ಮ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿ ನಾನು ಯಾವುದೇ ಒಂದು ಜೀವನದಲ್ಲಿ ದ್ವೇಷ, ಅಸೂಯೆ, ಮತ್ಸರ ಇವ್ಯಾವುದನ್ನು ನಾನು ಕಂಡುಕೊಳ್ಳಲ್ಲ. ಆದರೆ ನನ್ನ ಮೇಲೆ ಈ ರೀತಿ ಸೇಡಿನ ರಾಜಕಾರಣ ಮಾಡಿರ್ತಕ್ಕಂಥದ್ದು ಅದು ನನ್ನ ದುರದೃಷ್ಟ. ಮುಂದಿನ ದಿನಗಳಲ್ಲಿ ನಾನು ಪಕ್ಷದ ಒಬ್ಬ ಸಾಮಾನ್ಯ ನಿಷ್ಠಾವಂತ ಕಾರ್ಯಕರ್ತನಾಗಿ ನಿಮ್ಮ ಜೊತೆ ಯಾವುದೇ ವಿಧದಲ್ಲಾದರೂ ಕೂಡ ನಾನು ನಿಮ್ಮ ಒಂದು ಪ್ರೀತಿಯನ್ನು ಮುಂದಿನ ದಿನಗಳಲ್ಲಿ ನಾನು ತೆಗೆದುಕೊಂಡು ಹೋಗ್ತೀನಿ. ನನಗೆ ಸ್ವಲ್ಪ ಯಾರು ಅನ್ಯಥಾ ಭಾವಿಸಬೇಡಿ. ನನಗೆ ಸ್ವಲ್ಪ ದಿನ ನನ್ನ ಫ್ರೀ ನಮಗೆ ನನಗೆ ಅವಕಾಶ ಮಾಡಿಕೊಡಿ. ಯಾರೂ ಸಹ ನನಗೆ ಸಮಾಧಾನ ಆಗುವವರು ನನ್ನನ್ನು ಫೋನ್ ಮಾಡಿ ನನ್ನನ್ನು ಹಚ್ಕೊಳ್ತೀರಿ.
ನಾನು ಬಹಳ ಗಟ್ಟಿ ಮನುಷ್ಯ. ಜೀವನದಲ್ಲಿ ನನಗೆ ಏನು ಹೊರೆ ಅನ್ನೋದೇ ಇರಲಿಲ್ಲ, ಇನ್ನೂ ಇಲ್ಲ, ಮುಂದಿನ ದಿನಗಳಲ್ಲೂ ಇಲ್ಲ. ಆದರೆ ನನ್ನ ಒಂದು ದೇವರ ಒಂದು ಪರೀಕ್ಷೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ತಾಲೂಕಿಗೆ ನಾನು ಉಸಿರಿರುವವರೆಗೂ ಕೂಡ ಯಾರನ್ನೂ ಕೂಡ ಅನ್ಯ ಪಕ್ಷದವರಿಗೂ ಕೂಡ ನಾನು ದೂಷಣೆ ಮಾಡದೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ನಾನು ಚರ್ಚೆ ಮಾಡಿ ಬಗೆಹರಿಸಬೇಕಾಗಿತ್ತು. ಎಲ್ಲ ಒಂದು ಕಡೆ ಯಾರ ಮೇಲೂ ಕೂಡ ನಾನು ಆಪಾದನೆ ಮಾಡೋದಿಲ್ಲ. ನಾನು ಕೆಲವರ ಮನಸ್ಸನ್ನ ತಿಳ್ಕೊಳ್ಳೋದ್ರಲ್ಲಿ ವಿಫಲನಾಗಿದ್ದೀನಿ. ಆದರೂ ಸಹ ಈ ಒಂದು ಸೋಲಿಗೆ ನಾನೇ ಸ್ವಯಂಕೃತ ಅಪರಾಧ ಅಂತ ಭಾವಿಸಿ ನಾನು ಯಾರನ್ನೂ ಕೂಡ ಈ ತಾಲೂಕಲ್ಲಿ ಇರ್ತಕ್ಕಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರ ಮೇಲೆ ಕೂಡ ನಾನು ಹೊಣೆಯನ್ನು ಹೊರಿಸೋದಿಲ್ಲ. ಈ ಎಲ್ಲವನ್ನೂ ಕೂಡ ನನ್ನ ಹೃದಯದಲ್ಲಿಟ್ಟು ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ನನಗೆ ಇಷ್ಟೇ ಮಾತನಾಡೋದು ಏನೂ ಬಂದಿಲ್ಲ. ಮಾತಾಡುವುದನ್ನ ಚುನಾವಣಾ ಸಂದರ್ಭ ಮತ್ತೆ ನನಗೆ 5 ವರ್ಷ ಶಾಸನ ಅವಕಾಶ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಯಾವುದೇ ಸಣ್ಣ ಪುಟ್ಟ ಸಂಘ ಸಂಸ್ಥೆಗಳ ಚುನಾವಣೆಗೆ ಬಂದರೂ ಕೂಡ ಧೈರ್ಯವಾಗಿ ನಿಲ್ಲಿಸಿ ನಿಮ್ಮ ಜೊತೆ ನಿಂತಿದ್ದೀನಿ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಜನಗಳ ಮಧ್ಯೆಯೇ ಇದ್ದು ನಾನು ಜನಗಳ ಜೊತೆ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ ಇರೋದಕ್ಕೆ ಇಷ್ಟಪಡ್ತೀನಿ. ನನಗೆ ಯಾವುದೇ ವೇದಿಕೆ ಕಾರ್ಯಕ್ರಮಕ್ಕೆ ನಾನು ಕೈ ಮುಗಿದು ಎಲ್ಲರಿಗೂ ಪ್ರಾರ್ಥನೆ ಮಾಡ್ಕೊತೀನಿ, ನನ್ನ ಆಹ್ವಾನ ಮಾಡಬೇಡಿ. ನಾನು ಯಾವುದೇ ಕಾರ್ಯಕ್ರಮಕ್ಕೂ ನನ್ನ ವಿಶೇಷವಾಗಿ ಫೋನ್ ಮಾಡಿನೂ ಕರಿಬೇಡಿ. ನನಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಟ್ರೆ ನಾನು ಎಷ್ಟೇ ಕೆಲಸ ಒತ್ತಡ ಇದ್ರೂ ಕೂಡ ನಿಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಇವತ್ತು ನಾನು ತಮ್ಮೆಲ್ಲ ನನ್ನ ಪಕ್ಷದ ಮುಖಂಡರು ಮತದಾರ ದೇವರಿಗೆ ನಾನು ನಮಸ್ಕರಿಸ್ತೀನಿ. ಇವತ್ತು ದೇವನಹಳ್ಳಿ ತಾಲೂಕಲ್ಲಿ 68,427 ಮತಗಳನ್ನ ನನಗೆ ಕೊಟ್ಟಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪ್ರಾಮಾಣಿಕವಾಗಿ ನನಗೆ ಸಹಕಾರ ಕೊಟ್ಟಂತ ಎಲ್ಲ ನನ್ನ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್.
ಜಾತ್ಯತೀತ ಜನತಾದಳದಿಂದ ಕೃತಜ್ಞತಾ ಸಭೆ ತಾಲೂಕು ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರರವರು ಮಾತನಾಡಿದರು.
ನಮಗೆ ಏನಾಯಿತು, ನಾವೇ ನಂಬರ್ ಹಾಕಿದ್ದಂಥ ಒಂದು ರಿಸಲ್ಟ್ನ ನಮಗೆ ಕೊಟ್ಟಿದ್ದಾರೆ. ನಾವು 2400 ಓಟು ನಮ್ಮ ದೇವನಹಳ್ಳಿ ಪಟ್ಟಣದಲ್ಲಿ ನಾವು ಸೋತಿದ್ದೀವಿ. ಬೇರೆ ಪಕ್ಷಗಳಿಂದ ನಾವು 2400 ಓಟು ಗೆದ್ದಿದ್ದೀವಿ. ಯಾರಾಯಿತು ಏನಾಯಿತು ಅನ್ನೋದನ್ನ ನಾವು ಕೇಳೋದಿಲ್ಲ. ಈ ಒಂದು ಸಂಪೂರ್ಣ ಹೊಣೆ ನನಗೆ ನಮ್ಮ ಪಕ್ಷ ಕೊಟ್ಟಿತ್ತು. ನಮ್ಮ ಶಾಸಕರು ನಮ್ಮ ಮೇಲೆ ಹಿಂದಿನ ದಿನ ಹೇಳಿದ್ರು, ಏನಾಗ್ತಾ ಇದೆ ನೋಡ್ರಿ, ನಿಮ್ಗೆ ಏನ್ ಯಾರು ಏನ್ ಸಹಾಯ ಮಾಡಬೇಕು, ಯಾರು ನಾನು ಮಾತಾಡಬೇಕು, ನೀವು ಹೋಗಿ ಅವ್ರ ಹತ್ರ ಮಾತಾಡಿ. ಇಲ್ಲ, ಸಹಾಯ ಇದೆ, ನಮ್ಗಿನ್ನೂ 2-3 ಸಾವಿರ 3,000 ಅಂತರದಲ್ಲಿ ಹೆಚ್ಚಾಗಿ ಮತ ನೀಡ್ತಾರೆ. ಅಷ್ಟು 100ಕ್ಕೆ 100ರಷ್ಟು ಭರವಸೆಯನ್ನು ನಾವು ಕೊಟ್ವಿ ನಮ್ಮ ಶಾಸಕರಿಗೆ. ಅಷ್ಟು ಸಂಪೂರ್ಣ ನಂಬಿಕೆ ಇತ್ತು. ಆದ್ರೆ ನಾವು ಸೋತಿದ್ದೀವಿ. ಆ ಹೊಣೆಯನ್ನು ಸಹ ನಾವು ಹೊರ್ತಾ ಇದ್ದೀವಿ. ನಾವು ಯಾವುದೇ ಭಿನ್ನಾಭಿಪ್ರಾಯಗಳಿಂದ ಸೋತಿಲ್ಲ. ನಮ್ಮ ಎಲ್ಲ ಕೌನ್ಸಿಲರ್ಸು ಮಾಜಿ ಆಗ್ಬೋದು, ಹಾಲಿ ಆಗ್ಬೋದು, ಇರುವಂತ ಮುಖಂಡರು ಕೆಲಸ ಮಾಡಿದ್ರು. ಯಾರು ಬೇಕು ಅಂತ ಮಾಡಿದ್ರು, ಇಲ್ಲ ಬೇಡ ಅಂತ ಮಾಡಿದ್ರು, ನಮ್ಮ ಮೇಲೆ ಕೋಪ ಮಾಡಿದ್ರು, ನಮ್ಮ ಪಕ್ಷದ ಮೇಲೆ ಕೋಪ ಮಾಡಿದ್ರು, ಇಲ್ಲ ಶಾಸಕರ ಮೇಲೆ ಕೋಪ ಮಾಡಿದ್ರು, ಇಲ್ಲ ಮುರಳಿಯವರು ಹೇಳ್ದಂಗೆ ಯಾವ ರೀತಿಯಾಗಿ ನಮಗೆ ಮೋಸ ಮಾಡಿದ್ರು ಅನ್ನೋದು ನಮಗೆ ತಿಳಿದು ಬಂದಿಲ್ಲ. ಅಂಥವ್ರು ಯಾರು ಈ ರೀತಿ ಮೋಸ ಮಾಡ್ತಾರೆ, ದಯಮಾಡಿ ಅವರು ಯಾವುದೇ ಒಂದು ಪಕ್ಷಗಳಲ್ಲಿ ಗುರುತಿಸ್ಕೊಬಾರ್ದು. ನಾವು ಅವ್ರು ನೇರವಾಗಿ ಹೇಳುವಂತ ಕೆಲಸ ಮಾಡಬೇಕಾಗುತ್ತೆ. ನೀವು ನಿಮ್ಮನ್ನ ನಾವು ಸೋಲಿಸ್ತೀವಿ, ಇಲ್ಲ ನಿಮ್ಮನ್ನ ನಾವು ಮೋಸ ಮಾಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳಿ ಅವ್ರ ದಾರಿ ಅವ್ರು ನೋಡ್ಕೊಂಡ್ರು ಚೆನ್ನಾಗಿ.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಎಲ್ಎನ್ ನಿಸರ್ಗ ನಾರಾಯಣ ಸ್ವಾಮಿರವರು ಪರಾಭವ ಮತ್ತು ಪಕ್ಷದ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡರವರು ಪರಾಭವಗೊಂಡು ವೇದಿಕೆ ಮೇಲೆ ಇಬ್ಬರು ಯೋಚನೆ ಹಾಗೂ ದುಃಖದಲ್ಲಿ ತಲ್ಲೀನರಾಗಿದ್ದಾರೆ. ಈ ಸಂದರ್ಭದಲ್ಲಿ ಜಾತ್ಯತೀತ ಜನತಾದಳದಿಂದ ಕೃತಜ್ಞತಾ ಸಭೆಯಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡರವರು ಮಾತನಾಡಿದರು. ಜಾತ್ಯತೀತ ಜನತಾದಳದಿಂದ ಕೃತಜ್ಞತಾ ಸಭೆಯಲ್ಲಿ ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷ ಆರ್ ಮುನೇಗೌಡ ಮಾತನಾಡಿದರು. ಪಟೇಲ್ ಪಾರ್ಕ್ ಕಲ್ಯಾಣ ಮಂಟಪದ ಮಾಲೀಕರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಗೋಣೂರು ಭೀಮರಾಜು, ಬಿಜ್ಜಾವರ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಸಮಾಜ ಸೇವಕರಾದ ಮಹದೇವಪ್ಪ, ವಿಜಯಪುರ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಪುರಕೃಷ್ಣಪ್ಪ, ಬಿಡಿಸಿಸಿ ಬ್ಯಾಂಕ್ ಕಾಮೇನಹಳ್ಳಿ ರಮೇಶ್, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಮರನಾಥ್, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಹುರುಳುಗುರ್ಕಿ ಶ್ರೀನಿವಾಸ್, ತಾಲೂಕು ಕಾರ್ಯಾಧ್ಯಕ್ಷ ಲಕ್ಷ್ಮಣ್, ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದೇವರಾಜು, ವಕೀಲ ಸಂಘದ ಅಧ್ಯಕ್ಷ ಜೊನ್ನಳ್ಳಿ ಮುನಿರಾಜು, ತಾಲೂಕು ಯುವ ಘಟಕದ ಅಧ್ಯಕ್ಷ ಟಿ ರವಿ, ಕಾರಹಳ್ಳಿ ಶ್ರೀನಿವಾಸ್, ಕಾರ್ಯಾಧ್ಯಕ್ಷ ನಗರಹಳ್ಳಿ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರುಗಳಾದ ಮಂಜುಳಾದೇವಿ, ಈರಪ್ಪ, ತಾಲೂಕು ಘಟಕ ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್ ಬಾಬು, ದೇವನಹಳ್ಳಿ ಟೌನ್ ಜೆಡಿಎಸ್ ಅಧ್ಯಕ್ಷ ಮುನಿ ಆಂಜಿನಪ್ಪ, ಚನ್ನರಾಯಪಟ್ಟಣ ಹೋಬಳಿ ಅಧ್ಯಕ್ಷ ಮುನಿರಾಜು, ದೇವನಹಳ್ಳಿ ಹಾಗೂ ವಿಜಯಪುರ ಪುರಸಭೆಗಳ ಜೆಡಿಎಸ್ ಪುರಸಭಾ ಸದಸ್ಯರು, ಇನ್ನು ಅನೇಕ ತಾಲೂಕಿನ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಘಟಕದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.